ತ್ಯಾಜ್ಯ ವಿಲೇವಾರಿ ಘಟಕ ಅಸಮರ್ಪಕ ನಿರ್ವಹಣೆ, ಆರೋಗ್ಯ ಸಮಸ್ಯೆ, ಬೀದಿ ನಾಯಿಗಳ ಕಾಟ ಸೇರಿದಂತೆ ಇತರ ಸಮಸ್ಯೆಗಳ ವಿರುದ್ಧ ಸಾಗರದಲ್ಲಿ ನಾಗರಿಕರು ದಿಢೀರ್ ಪ್ರತಿಭಟನೆ ನಡೆಸಿದರು. ಸ್ಥಳಕ್ಕೆ ಬಂದ ನಗರಸಭೆ ಆಯುಕ್ತರನ್ನ ಸಾರ್ವಜನಿಕರೇ ತರಾಟೆಗೆ ತೆಗೆದುಕೊಂಡ ಪ್ರಸಂಗವೂ ನಡೆಯಿತು. ಕೂಡಲೇ ಈ ಬಗ್ಗೆ ಸಾಗರ ನಗರಸಭೆಯವರು ಕ್ರಮ ಕೈಗೊಂಡು ಸಮಸ್ಯೆ ಬಗೆಹರಿಸಬೇಕೆಂದು ಕೇಳಿಕೊಂಡ್ರು. ಆರೋಗ್ಯ ಸಮಸ್ಯೆ ಉಂಟಾಗ್ತಾ ಇದ್ದು, ಬೀದಿ ನಾಯಿಗಳ ಉಪಟಳವೂ ಜಾಸ್ತಿ ಇದ್ದು ಕ್ರಮಕ್ಕೆ ಒತ್ತಾಯಿಸಿದರು.
ಸರ್, ಅಕೇಶಿಗಳು ಕೂಡ ಸುಟ್ಟೋಗಿದಾವೆ ಸರ್. ಅದು ಬೆಂಕಿ ಹಾಕೋದು, ಬೆಂಕಿ ಹಚ್ಚೋದು ಹೋಗ್ತಿರೋದು.
ಹಳ್ಳಿ ಜನರ ಜೀವದ ಜೊತೆ ಆಟವಾಡುತ್ತಿರುವ ನಗರಸಭೆಗೆ, ಹಳ್ಳಿ ಜನರ ಜೀವದ ಜೊತೆ ಆಟವಾಡುತ್ತಿರುವ ನಗರಸಭೆಗೆ, ಬೀದಿ ಶ್ವಾನಗಳ ಅಡುಗುತಾಣ ಮಾಡಿಟ್ಟ ತ್ಯಾಜ್ಯ ವಿಲೇವಾರಿ ಘಟಕದ ನಗರಸಭೆ ಅಧಿಕಾರಿಗಳಿಗೆ, ವಾಯು ಮಾಲಿನ್ಯ ಮಾಡಿ ಹಳ್ಳಿ ಜನರ ಜೀವದ ಜೊತೆ ಆಟವಾಡುತ್ತಿರುವ ನಗರಸಭೆ ಆಯುಕ್ತರಿಗೆ ತೊಲಗಲಿ ತೊಲಗಲಿ.
ಎಲ್ಲಿ ಬರಲ್ಲ
ನೀವು
ಹೋಗೋದಿಲ್ಲ, ಇಲ್ಲೇ ಇಲ್ಲೇ ಹೋಗಿರೋದು. ಹಾಂ ಹಾಂ, ಕೀ ಹಾಕಿ.
ತಿಂಗಳಿಂದ ಬಂದಿದ್ರೆ ಗೊತ್ತಾಗ್ತದೆ ಅದು. ಈಗೆಲ್ಲ ಕ್ಲೀನ್ ಮಾಡಿದ್ದಾರೆ ಈಗ.
ಅಲ್ಲ, ಈಗಲೂ ಗೊತ್ತಾಗ್ತದೆ, ಈಗಲೂ ಮಾತನ್ನ ಅವ್ರಿಗೊಂದು ಹೇಳಿ ನಾವು ವಾಪಸ್ ತಗೊಳ್ತೀವಿ.
ಸ್ವಲ್ಪ ಈ ಕಡೆ ಎಲ್ಲ ಎಂತ ಕಸ
ಬೇರೆ ಮಾತು
ನೋಡ್ರಪ್ಪ, ನನಗೆ ನೀವು ಜಾಸ್ತಿ ಕೇಳ್ತಾ ಇಲ್ಲ, 15 ದಿವಸ ಅವಕಾಶ ಕೊಡಿ.
ಅದನ್ನೇ ಮಾಡಿ,
15 ದಿನ ನೀವು ಬರೋದೇ ಇಲ್ಲ.
ಮಾಡ್ರಿ, ರೆಡಿ ಮಾಡ್ರಿ. ಆ 15 ದಿನಕ್ಕೆ ಅದೇನೇನ್ ಮಾಡ್ತೀರಿ? 20 ವರ್ಷಕ್ಕೆ ಮಾಡ್ದಿರೋದು 15 ದಿನಕ್ಕೆ ಏನ್ ಮಾಡ್ತೀರಿ ನೀವು? ಏನ್ ಮಾಡ್ತೀರಾ? ಆಗಲ್ಲ. ಈ ಕತೆ ಪುರಾಣನೆಲ್ಲ ಹೇಳ್ಬೇಕು ಬೇರೆ ಹತ್ರ.
15 ದಿನ ಅಲ್ಲ, ಈಗ ನೀವು ಹೇಳಿದ್ದೆಲ್ಲ.
ಹೋದ ವರ್ಷ ಇದೇ ಟೈಮಿಗೆ ನಿಮ್ಮ ಆಫೀಸಿಗೆ ಬಂದು ಅರ್ಜಿ ಕೊಟ್ವಿ, ಗಾಡಿ ಟಾರ್ಪಲ್ ಮುಚ್ತಾ ಇಲ್ಲ, ಅಲ್ಲಿ ಏನ್ ಇದ್ ಮಾಡಿದ್ರಿ? ಒಂದ್ ವರ್ಷದಿಂದ ಏನ್ ಪರಿಹಾರ ತಗೊಂಡ್ರಿ?
ಒಂದು ಕಂಪ್ಲೇಂಟ್ ಬಂದಿಲ್ಲ ಸರ್ ನಿಮಗೆ.
ಅಣ್ಣ.
First major.
ಒಂದು ಇದು ನಮ್ದು ಭೀಮನೇರಿ ಗ್ರಾಮ ಪಂಚಾಯತಿ ಸಂಗ್ಲಾ ಗ್ರಾಮದಲ್ಲಿರುವಂಥ ಒಂದು ತ್ಯಾಜ್ಯ ವಿಲೇವಾರಿ ಘಟಕ. ಇದು ಬಂದ್ಬಿಟ್ಟು ಸುಮಾರು ಒಂದು 20 ವರ್ಷದ 20-21 ವರ್ಷ ಆಗಿದೆ. ಅದು ಆಗಿರತಕ್ಕಂಥ ಉದ್ದೇಶ ಒಳ್ಳೇದು, ಆದರೆ ಇಲ್ಲಿ ಆಗ್ತಕ್ಕಂಥ ಪರಿಣಾಮ ಭಾಳ ಇಲ್ಲಿ ದುಷ್ಪರಿಣಾಮ ಬೀರ್ತಾ ಇದೆ. ನಮ್ಮ ಜನರ ಸುತ್ತಮುತ್ತಲ ಒಂದು 8 ಹಳ್ಳಿಗಳ ಮೇಲೆ ಇದು ದುಷ್ಪರಿಣಾಮ ಬೀರ್ತಾ ಇದೆ. ಈಗ ನಮ್ಮ ಗ್ರಾಮಸ್ಥರ ಒಂದು ಅಳಲೇನಂತಂದ್ರೆ, ಇವರು ತ್ಯಾಜ್ಯ ವಿಲೇವಾರಿ ಘಟಕವನ್ನ ಯಾವ ರೀತಿ ಇಡಬೇಕು, ವಿಲೇವಾರಿ ಘಟಕ ತ್ಯಾಜ್ಯವನ್ನ ಹೇಗೆ ವಿಲೇವಾರಿ ಮಾಡಬೇಕು, ಹಸಿ ಕಸ ಹೇಗೆ ಮಾಡಬೇಕು, ಒಣ ಕಸ ಹೇಗೆ ಮಾಡಬೇಕು ಅನ್ನೋ ಒಂದು ಪರಿಜ್ಞಾನ ಇಲ್ಲದೆ ಅವೈಜ್ಞಾನಿಕವಾದ ಒಂದು ವಿಲೇವಾರಿ ಘಟಕವನ್ನು ಇಲ್ಲಿ ತಯಾರು ಮಾಡಿಟ್ಟಿದ್ದಾರೆ ನಮ್ಮ ಸಾಗರದ ನಗರಸಭೆ ಆಡಳಿತ ಹಾಗೂ ಅಧಿಕಾರಿಗಳು. ಇದರ ವಿರುದ್ಧ ನಮ್ಮೆಲ್ಲರ ಒಂದು ಆಕ್ರೋಶ. ಇದನ್ನ ಈ ಕ್ಷಣದಲ್ಲೇ ಅವರು ಈ ಒಂದು ನಾವು ಈಗ ಒಂದು ಮನವಿ ಕೊಡ್ತೀವಿ, ಈ ಕ್ಷಣದಲ್ಲೇ ಇದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳು, ಅಲ್ಲಿ ಇರ್ತಕ್ಕಂಥ ನಗರಸಭೆ ಕೌನ್ಸಿಲರ್ಗಳು, 31 ವಾರ್ಡಿನ ಕೌನ್ಸಿಲರ್ಗಳು ಬಂದು ಇಲ್ಲಿ ಅವರು ನಮ್ಮ ಅಹವಾಲನ್ನು ಸ್ವೀಕರಿಸಬೇಕು. ಹಾಗಂತ ಅವರು ಸ್ವೀಕರಿಸಿದ್ರೆ ನಾವು ಇಲ್ಲಿಂದ ಹೋಗೋರಲ್ಲ, ನಾವು DC ಅವ್ರನ್ನ ಕರೆಸ್ಬೇಕಂತ ಇಲ್ಲಿ ಒಂದು ಮನವಿ ಕೊಡಕ್ ಬಂದಿದ್ದೀವಿ. ಇದರಿಂದಾಗಿ ನಮ್ಮ ಸುತ್ತಮುತ್ತಲಿನ ಜಾನುವಾರುಗಳು ಸಾಯ್ತಾ ಇದ್ದಾವೆ. ಇಲ್ಲಿಂದ ನಾಯಿಗಳು ಈ ಸುತ್ತಮುತ್ತಲಿನ ಈ ಒಂದು ಅಕ್ಕಿ ಮನೆಯ ಒಂದು ಅಜ್ಜಿಯನ್ನು ಹೋದ ವರ್ಷ ಕಡಿದು ನಾವು ಮನವಿ ಕೊಟ್ಟಿದ್ವಿ AC ಅವರಿಗೆ, ಅದು ಏನೂ ಗಮನ ಅವರು ತಗೊಂಡ್ಲಿಲ್ಲ. ಅದಕ್ಕಾಗಿ ನಮ್ಮ ಜನಗಳು ಈ ಒಂದು PROTEST ಅನ್ನು ಮಾಡ್ತಿದ್ದೇವೆ. ನಮಗಿದು ಶಾಶ್ವತ ಪರಿಹಾರ ಬೇಕು. ಯಾಕಂತಂದ್ರೆ ಇದು ಸಾಗರ ಸುತ್ತಮುತ್ತಲಿನ ಒಂದು ಈ ಒಂದು ಪರಿಸರ ಮಾಲಿನ್ಯ ಮಾಡ್ತಕ್ಕಂಥ ಒಂದು ಉದ್ದೇಶನೂ ಇವರಲ್ಲಿದೆ. ಆಕಸ್ಮಿಕವಾಗಿ ಬೆಂಕಿ ಅಂತಾರೆ, ಉದ್ದೇಶಪೂರ್ವಕವಾಗಿ ಇಲ್ಲಿ ಹಾಕಿದ್ದಾರೆ. ಹಾಗಾಗಿ ಇದರ ವಿರುದ್ಧ ನಮ್ಮ ಪ್ರೊಟೆಸ್ಟು, ನಮ್ಮ ಬೇಡಿಕೆಗಳು ಸುಮಾರು ಇದ್ದಾವೆ. ನಾವು ಹೇಳ್ತೀವಿ ಯಾವ ರೀತಿ ಮಾಡಬೇಕು ಹೇಗೆ ಅಂತ, ನಾವು ಅಲ್ಲಿ ರೈಟಿಂಗ್ಸ್ ಅಲ್ಲಿ ಕೊಡ್ತೀವಿ. ನಮ್ಮ ಮನವಿ ಅವ್ರು ಬರಬೇಕು, ನಗರಸಭೆ ಅಧ್ಯಕ್ಷರು, ಸದಸ್ಯರು ಹಾಗೆ ಆಯುಕ್ತರು, ಇದು ಸಂಬಂಧಪಟ್ಟಂತ ಅಧಿಕಾರಿಗಳು ಬಂದು ನಮ್ಮ ಇಲ್ಲಿ ಅಹವಾಲನ್ನು ಸ್ವೀಕರಿಸಬೇಕು. ಹಾಗೆ ನಮ್ಮ ಮುಂದಿನ ಬೇಡಿಕೆ ಅವರು DC ಅವರ ಒಂದು ಇಲ್ಲಿ ಒಂದು ಕರೆಸ್ಬೇಕು, ಇಲ್ಲಿ ಅವರ ಒಂದು ವಸ್ತುಸ್ಥಿತಿಯನ್ನು ಇಲ್ಲಿ ನೋಡಬೇಕು. ಆವಾಗಾದ್ರೂ ಅವರಿಗೆ ಅರ್ಥವಾಗತ್ತನಂತ ಇಲ್ಲಿ ನಮ್ದೊಂದು ಮನವಿ ಇದೆ.
ರೈತರು ತೋಟ ಸುಟ್ಟೋಗಿದೆ ಅಣ್ಣ.
ಸರ್, ಈಗ ಘನತ್ಯಾಜ್ಯ.
ಇದು ಸ್ಥಾಪನೆಯಾಗಿ 21 ವರ್ಷ ಆಯಿತು. 21 ವರ್ಷದಿಂದಲೂ ಯಾವುದೇ ಸ್ವಚ್ಛತೆ ಆಗಲಿ, ಯಾವುದೇ ಒಂದು ಅವರು ಹೇಳಿದ ಪ್ರಕಾರ ಯಾವುದೇ ಕೆಲಸವನ್ನು ಮಾಡಿಲ್ಲ. ಒಂದು ಅವರು ಒಣ ಕಸ ಬೇರೆ, ಹಸಿ ಕಸ ಬೇರೆ ಮಾಡ್ತೀವಿ ಅಂತ ಹೇಳಿ ನಮ್ಮ ಜನಗಳಿಗೆಲ್ಲ ಮೋಸ ಮಾಡಿ ಅವರಿಗೆಲ್ಲ ಆಶ್ವಾಸನೆ ಕೊಟ್ಟು ಮೋಸದಿಂದ ಈ ಘಟಕವನ್ನು ತಯಾರಿ ಮಾಡಿದರು. ಆದರೆ ಹಳ್ಳಿ ಅಕ್ಕಪಕ್ಕ ಹಳ್ಳಿಗಳಿಗಿದ್ದ ಜನಗಳಿಗೆಲ್ಲ ಒಂದೊಂದು ನೌಕರಿ ಕೊಡ್ತೀವಿ, ಅಲ್ಲಿಂದ ಇಲ್ಲಿ ತ್ಯಾಜ್ಯ ಡೆಲಿವರಿ ಘಟಕದಿಂದ ಗೊಬ್ಬರವನ್ನು ಮಾಡಿ ಜನಗಳಿಗೆ ಹಂಚ್ತೀವಿ ಅಂತ ಹೇಳಿ ಎಲ್ಲ ಆಶ್ವಾಸನೆ ಕೊಟ್ಟು ಒಪ್ಪಿಸಿ ಮೋಸದಿಂದ ಇವರು ಇಲ್ಲಿ ಘಟಕವನ್ನು ತಯಾರಿ ಮಾಡಿದ್ದಾರೆ. ಆದರೆ ಘಟಕವನ್ನು ಮಾಡಬೇಕಾದ್ರೆ ಇಲ್ಲಿ ನಮ್ಮಲ್ಲಿ ಪೂಜ್ಯ.